ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುರಾಯರ ಆರಾಧನೆಯ ಈ 3 ದಿವಸಗಳ ಪರ್ವಕಾಲದಲ್ಲಿ ರಾಯರ ಸೇವೆಯನ್ನು ಹೇಗೆ ಮಾಡಬೇಕು ಹಾಗೂ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಬಗ್ಗೆ ಸಂಕ್ಷೇಪವಾಗಿ ಇಲ್ಲಿ ತಿಳಿತಾ ಹೋಗೋಣ. ರಾಯರ ಸೇವೆಯನ್ನು ಬೆಳಿಗ್ಗೆ 4 ಗಂಟೆಗೆ ಎದ್ದು ಸಾಯಂಕಾಲ ರಾತ್ರಿ 9 ಗಂಟೆಯ ತನಕವೂ ಕೂಡ ರಾಯರ ಸೇವೆಯನ್ನು ಮಾಡಬೇಕು. ನಿರಂತರವಾಗಿ ಶ್ರೀರಾಘವೇಂದ್ರ ಎಂಬ ನಾಮಸ್ಮರಣೆಯನ್ನು ಮನಸ್ಸಿನಲ್ಲಿ ಮಾಡ್ತಾ ಇರಬೇಕು. ಇದೇ ಮುಖ್ಯವಾದ ಸೇವೆ. ಮತ್ತು ಸೂರ್ಯೋದಯಕ್ಕೂ ಮೊದಲು ಸ್ನಾನಾದಿಗಳನ್ನು ಮುಗಿಸಿ ನಾವು ಧ್ಯಾನದಲ್ಲಿ ಹಾಗೂ ರಾಯರ ಚಿಂತನೆಯಲ್ಲಿ ಅಥವಾ ನಮಸ್ಕಾರಾದಿಗಳಲ್ಲಿ ನಾವು ಪ್ರವೃತ್ತಿಯನ್ನು ಮಾಡ್ತಾ ಇರಬೇಕು. ಇದು ಎರಡನೇ ಮುಖ್ಯ ವಿಷಯ. ಮೂರನೆಯ ಮುಖ್ಯ ವಿಷಯ, ಆರಾಧನೆ 3 ದಿವಸಗಳಲ್ಲಿ ಹೆಚ್ಚು ಮಾತನಾಡುವಂಥದ್ದು ಬಿಡಬೇಕು ಹಾಗೂ ನೋಡಬಾರದ ದೃಶ್ಯಗಳನ್ನು ನೋಡಬಾರ್ದು ಹಾಗೂ ಎಂಜಲನ್ನು ತಿನ್ನಬಾರ್ದು. ಹೀಗೆ ಎಲ್ಲ ಇಂದ್ರಿಯಗಳಿಂದ ನಾವು ಏನು ಪರಿತ್ಯಾಗ ಮಾಡ್ತೀವಿ, ಇದು ಮೂರನೆಯ ಬಗೆಯಾದ ಸೇವೆ. ಇಷ್ಟೆಲ್ಲ ನಾವು ಮಾಡಿದ ಮೇಲೆ ದೇವರು ಸರ್ವೋತ್ತಮನಾಗಿದ್ದಾನೆ ಎಂಬ ಮುಖ್ಯ ಸಂದೇಶವನ್ನು ತಿಳಿಸುವುದಕ್ಕೋಸ್ಕರ ಗುರುರಾಯರು ಭೂಲೋಕದಲ್ಲಿ ಅವತರಿಸಿ ಬಂದಿದ್ದಾರೆ. ಅದನ್ನು ನಾವು ಮನಸಾರೆ ಒಪ್ಪಿಕೊಳ್ಳಬೇಕು. ಇದಾದ ಮೇಲೆ ನಾವು ರಾಯರ ಸೇವೆನ ಪ್ರದಕ್ಷಿಣೆ ನಮಸ್ಕಾರ, ಅನ್ನದಾನ ಮಾಡುವಂಥದ್ದು, ದಾನ ದಕ್ಷಿಣೆ ಕೊಡುವಂಥದ್ದು, ಇದೆಲ್ಲ ಅನಂತರ. ಬೇಸಿಕ್ ಇಷ್ಟು ನಮ್ಮಲ್ಲಿ ಸೇವೆಯ ಒಂದು ಗುಣಗಳು ಇರಬೇಕು. ಆಗ ಗುರುರಾಯರ ಈ ಸೇವೆ ಪರಿಪೂರ್ಣವಾಗುತ್ತೆ. ಎಲ್ಲರೂ ಕೂಡ ಈ ನಿಟ್ಟಿನಲ್ಲಿ ರಾಯರ ಸೇವೆಯನ್ನು ಮಾಡಿ ಹಾಗೂ ರಾಯರ 3 ದಿವಸಗಳ ಆರಾಧನೆಯನ್ನು ಸಾರ್ಥಕ ಮಾಡಿ ಗುರುರಾಯರ ವಿಶೇಷ ಕೃಪೆಗೆ ಪಾತ್ರರಾಗಿರಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಕೇವಲ ಗುರುರಾಯರ ಚಿತ್ತದಂತೆ ನಡೀತಾ ಇದೆ. ಕಾಶಿ ಕ್ಷೇತ್ರದಲ್ಲಿ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಅನ್ನುವಂತಹ ವಿಚಾರ, ಕಲ್ಪನೆ ಅದು ಊಹಾತೀತ. ನಮ್ಗೆ ಯಾರಿಗೂ ಕೂಡ ಅಂತಹ ಕಲ್ಪನೆ ಬರಲಿಕ್ಕೂ ಸಾಧ್ಯ ಇಲ್ಲ. ಅದು ಕೇವಲ ರಾಯರ ಚಿತ್ತದಂತೆ ನಡೀತಾ ಇದೆ. ರಾಯರಿಗೆ ರುದ್ರದೇವರು, ಮುಖ್ಯ ಪ್ರಾಣದೇವರು ಬಹಳ ಇಷ್ಟರಾದ ದೇವತೆಗಳು. ಅವರು ಮಂತ್ರಾಲಯ ಕ್ಷೇತ್ರದಲ್ಲಿ ಯಾವ ವೃಂದಾವನದಲ್ಲಿ ಕುಳಿತಿದ್ದಾರೋ ಅವರ ಎದುರಿನಲ್ಲಿ ರುದ್ರದೇವರನ್ನು ಅವರು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದಾರೆ ಹಾಗೂ ಮುಖ್ಯ ಪ್ರಾಣದೇವರನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಂತಹ ಗುರುರಾಯರು ಸ್ವತಃ ತುಂಗಭದ್ರಾ ನದಿ ತೀರದಲ್ಲಿ ನಿರಂತರ ತಪಸ್ಸನ್ನು ಮಾಡುವ ಯಾವ ಉದ್ದೇಶವನ್ನು ಹೊಂದಿದಾರೋ ಅದರಂತೆ ತುಂಗಭದ್ರಾ ನದಿಯಂತೆ ಗಂಗಾ ನದಿ ಬಹಳ ಶ್ರೇಷ್ಠವಾದ ನದಿಯಾಗಿದೆ. ಎಲ್ಲ ನದಿಗಳ ರಾಜ, ಎಲ್ಲ ನದಿಗಳಿಗೂ ಮುಖ್ಯ ಗಂಗಾ ನದಿ. ಅದರಲ್ಲೂ ಕೂಡ ವಾರಣಾಸಿ ಕಾಶಿ ಕ್ಷೇತ್ರದಲ್ಲಿ ಗಂಗೆಯ ಸನ್ನಿಧಾನ ಅತ್ಯಂತ ಶ್ರೇಷ್ಠವಾಗಿರುತ್ತೆ. ಕಾಶಿ ಕ್ಷೇತ್ರ ಅನ್ನುವಂಥದ್ದು ಅವಿಮುಕ್ತ ಕ್ಷೇತ್ರ ಅಂತಲೇ ಪ್ರಸಿದ್ಧ. ಸಮಸ್ತ ಬ್ರಹ್ಮಾಂಡ ಪ್ರಳಯವಾದರೂ ಕೂಡ ಕಾಶಿ ಕ್ಷೇತ್ರ ಹಾಗೆ ಉಳಿದಿರುತ್ತೆ. ರುದ್ರದೇವರು ಆ ಕಾಶಿ ಕ್ಷೇತ್ರವನ್ನು ತಮ್ಮ ತ್ರಿಶೂಲದಲ್ಲಿ ಧಾರಣೆ ಮಾಡಿರ್ತಾರೆ ಎಂಬುವಂಥ ಉಲ್ಲೇಖ ನಾವು ಪುರಾಣದಲ್ಲಿ ನೋಡ್ತೀವಿ. ಆ ಕಾಶಿ ಕ್ಷೇತ್ರ ಕೇವಲ ರುದ್ರದೇವರ ಸನ್ನಿಧಾನ ಅಂತ ಅಷ್ಟೇ ಇಲ್ಲ, ರಾಮದೇವರ ಸನ್ನಿಧಾನ ವಿಶೇಷವಾಗಿ ಕಾಶಿ ಕ್ಷೇತ್ರದಲ್ಲಿದೆ. ಅಹಂ ಕಾಶೀಂ ಗಮಿಷ್ಯಾಮಿ ತತ್ರೈವ ನಿವಸಾಮ್ಯಹಂ ಇತಿ ಬ್ರುವಾಣಃ ಸತತಂ ಕಾಶೀವಾಸ ಫಲಂ ಲಭೇತ್ ಅಂತ ಬೆಳಿಗ್ಗೆ ಎದ್ದ ಕೂಡಲೇ ನಾವು ಹೇಳುವಂಥ ಒಂದು ಇದು ಶ್ಲೋಕ. ನಾನು ಕಾಶಿ ಕ್ಷೇತ್ರಕ್ಕೆ ಹೋಗ್ತೀನಿ, ಅಲ್ಲೇ ವಾಸ ಮಾಡ್ತೀನಿ ಅಂತ ಯಾರು ಹೇಳ್ತಾರೋ ಅವರಿಗೆ ಕಾಶಿಯಲ್ಲಿ ಇದ್ದಂತಹ ಫಲ ಬರುತ್ತೆ ಅಂತ ಈ ಶ್ಲೋಕ ಹೇಳುತ್ತೆ. ಹೀಗಿರುವಾಗ ನಾವು ಶ್ರೀರಾಘವೇಂದ್ರ ಅಂತ ಯಾವ ನಾಮ ಮಂತ್ರವನ್ನು ಜಪ ಮಾಡಿ ಬರೆದಿರ್ತೇವೋ, ಯಾವ ಹನುಮದೇವರ ಜಪವನ್ನು ಮಾಡಿ ಬರೆದಿರ್ತೇವೋ, ಯಾವ ನಮ್ಮ ಗುರುರಾಯರ ಜಪವನ್ನು ಮಾಡಿ ಬರೆದಿರ್ತೇವೋ ಅಂತಹ ಲಕ್ಷ ಲಕ್ಷ ಮಂತ್ರಗಳ ಪ್ರತಿಷ್ಠಾಪನೆಯನ್ನು ಅವಿಮುಕ್ತ ಕ್ಷೇತ್ರದಲ್ಲಿ, ಕಾಶಿ ಕ್ಷೇತ್ರದಲ್ಲಿ, ಗಂಗಾ ಕ್ಷೇತ್ರದಲ್ಲಿ ಮಾಡುವುದು ಅದು ಸಾಮಾನ್ಯ ವಿಚಾರ ಅಲ್ಲ. ಅಥವಾ ಅಲ್ಲಿ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗುವಂಥದ್ದು ಕೂಡ ಸಾಮಾನ್ಯ ವಿಚಾರ ಅಲ್ಲ. ಇದು ಕೇವಲ ದೈವಿಕವಾಗಿ ನಡೀತಾ ಇರುವಂಥ ಒಂದು ವಿಚಾರ. ಇದರಲ್ಲಿ ಎಳ್ಳಷ್ಟು ಕೂಡ ಸಂಶಯ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗೆ ಕಾಶಿ ಕ್ಷೇತ್ರದಲ್ಲಿ ಇಲ್ಲಿ ದಕ್ಷಿಣ ಭಾರತದಲ್ಲಿ ಬರಿತಾ ಇರುವಂತಹ ಎಲ್ಲ ಗುರುರಾಯರು ಭಕ್ತರು ಯಾವ ಶ್ರೀರಾಘವೇಂದ್ರ ಎಂಬುವಂತಹ ನಾಮಲೇಖನವನ್ನು 1000 ಕೋಟಿ ಸಂಖ್ಯೆಯಲ್ಲಿ ಬರಿತಾ ಇದ್ದಾರೆ. ಅಷ್ಟನ್ನು ತೆಗೆದುಕೊಂಡು ಹೋಗಿ ಆ ಗಂಗಾ ನದಿಯ ತಟದಲ್ಲಿ ಆ ಗುರುರಾಯರ ಸಾನ್ನಿಧ್ಯಕ್ಕೋಸ್ಕರ ಅದನ್ನು ಪ್ರತಿಷ್ಠಾಪನೆ ಮಾಡುವಂಥದ್ದು ಅದು ಗುರುರಾಯರು ಮೆಚ್ಚುವಂತಹ ಕೆಲಸ, ಹನುಮದೇವರು ಮೆಚ್ಚುವಂತಹ ಕೆಲಸ ಹಾಗೂ ರಾಮದೇವರು ಮೆಚ್ಚುವಂತಹ ಕೆಲಸ. ಅವರಿಗೆ ಕಾಶಿ ಕ್ಷೇತ್ರದಲ್ಲಿ ವಾಸ ಮಾಡಿದ ಪುಣ್ಯ ಖಂಡಿತವಾಗಿಯೂ ಬರುತ್ತೆ. ಯಾಕೆ ಅಂದರೆ ನಾವು ಬೆಳಿಗ್ಗೆ ಎದ್ದ ಕೂಡಲೇ ನಾನು ಕಾಶಿಗೆ ಹೋಗ್ತೀನಿ ಅಲ್ಲ ವಾಸ ಮಾಡ್ತೀನಿ ಅಂತ ಹೇಳಿದ್ರೆ ಸಾಕು, ಕಾಶಿ ವಾಸ ಪುಣ್ಯ ಬರುತ್ತೆ ಅಂತ ಶ್ಲೋಕ ಹೇಳ್ತಿರ್ಬೇಕಾದ್ರೆ ನಾವು ಬರೆದ ಮಂತ್ರಗಳ ಪ್ರತಿಷ್ಠಾಪನೆಯನ್ನು ನಾವು ಅಲ್ಲಿ ಮಾಡಿದಾಗ ಆ ಪುಣ್ಯ ಬಾರದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಈ ರಾಯರ ನಾಮಲೇಖನ ಪುಸ್ತಕಗಳನ್ನು ನಾವು ಬೆಂಗಳೂರು ನಗರದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅಂದುಕೊಂಡಿದ್ವು. ಗುರುರಾಯರಿಗೆ ಈ ನಗರ, ಈ ಸಿಟಿ, ಈ ವಾತಾವರಣ ಅವರಿಗೆ ಇಷ್ಟ ಆಗಿಲ್ಲ. ಅವರಿಗೆ ಕಾಶಿ ಕ್ಷೇತ್ರ ಬೇಕು, ಗಂಗೆಯ ನದಿಯ ತಟ ಬೇಕು ಹಾಗೂ ವಿಶ್ವನಾಥನ ಸನ್ನಿಧಾನ ಬೇಕು. ಈ ದೃಷ್ಟಿಯಲ್ಲಿ ನಮ್ಮ ಈ ಯೋಜನೆಯನ್ನು ಅವರು ಕಾಶಿ ಕ್ಷೇತ್ರಕ್ಕೆ ವರ್ಗಾವಣೆ ಮಾಡಿಕೊಂಡಿದ್ದಾರೆ. ಇನ್ನು ಕೆಲವೇ ದಿವಸಗಳಲ್ಲಿ ಆ ಜಾಗವನ್ನು ನಾವು ರಿಜಿಸ್ಟ್ರೇಷನ್ ಮಾಡಿಕೊಳ್ತೀವಿ ಹಾಗೂ ಕಾಶಿ ಮಂದಿರದ ನಿರ್ಮಾಣವೂ ಕೂಡ ಅಲ್ಲಿ ನಡೆಯುತ್ತೆ. ಈ ಇಂತಹ ಶ್ರೇಷ್ಠವಾದ ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಆಗಿ ನೀವು ಕೂಡ ಇದರಲ್ಲಿ ತೊಡಗಿಕೊಳ್ಬೇಕು. ಒಂದು ಶ್ರೀರಾಘವೇಂದ್ರ ಅಂತ ನಾಮಲೇಖನವನ್ನು ನೀವು ಮಾಡಿದ್ರೆ, ನೀವು ಇಲ್ಲಿ ಒಂದು ಪುಸ್ತಕ ನೀವು ಇಲ್ಲಿ ಬರೆದ್ರೆ ಅದು ಅಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ. ಬೆಂಗಳೂರು ನಗರಕ್ಕೆ ನೀವು ತೆಗೆದುಕೊಂಡು ಬಂದು ಕೊಡಬೇಕು. ನಾವು ಅದನ್ನು ಅಲ್ಲಿಗೆ ತಲುಪಿಸುವ ಜವಾಬ್ದಾರಿ ನಾವು ತೆಗೆದುಕೊಂಡಿರ್ತೀವಿ.
ಮತ್ತೊಂದು, ಈ ಮಂದಿರದ ನಿರ್ಮಾಣಕ್ಕೆ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸೇವೆಯನ್ನು ನೀವು ಸಲ್ಲಿಸ್ಬೋದು. ಅದು ಗುರುರಾಯರಿಗೆ ಸಂದಾಯವಾಗುತ್ತೆ ಹಾಗೂ ವಿಶ್ವನಾಥ ದೇವರಿಗೆ ಅದು ತಲುಪುತ್ತೆ ಹಾಗೂ ರಾಮದೇವರಿಗೆ ಅದು ತಲುಪುತ್ತೆ. ಹೀಗೆ ಕಾಶಿ ಕ್ಷೇತ್ರದಲ್ಲಿ ಗಂಗಾ ನದಿಯ ತಟದಲ್ಲಿ ಯಾವ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ, ತುಂಬ ದೊಡ್ಡ ಭವನ ಏನೂ ಅಲ್ಲ, 30-40 ಸೈಟಲ್ಲಿ ಎಷ್ಟಾಗುತ್ತೆ ಅಷ್ಟು ಒಂದು ಸಣ್ಣ ಭವನ ನಮ್ಮ ಯೋಗ್ಯತೆಗೆ ಅನುಗುಣವಾಗಿ ಅಲ್ಲಿ ಮಾಡುವಂತಹ ಸಂಕಲ್ಪವನ್ನು ಮಾಡಲಾಗಿದೆ. ಅಲ್ಲಿ 1000 ಕೋಟಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕಗಳ ಪ್ರತಿಷ್ಠಾಪನೆಯ ಒಂದು ಚಿಂತನೆಯನ್ನು ಕೂಡ ಗುರುರಾಯರು ನೀಡಿದ್ದಾರೆ. ರಾಯರ ಅನುಗ್ರಹದಂತೆ ಯಾರಿಗೆ ರಾಯರ ಅನುಗ್ರಹದ ಅಪೇಕ್ಷೆ ಇದೆ, ಇಂತಹ ಜೀವನದಲ್ಲಿ ಶ್ರೇಷ್ಠ ಅವಕಾಶಗಳು ಪುನಃ ಪುನಃ ಬರಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ನಿಮಗೆ ಹಣದ ಸಹಾಯ ಅಂತ ಅಷ್ಟೇ ಇಲ್ಲ, ಯಾವ ರೀತಿಯಲ್ಲೇ ಸಹಾಯ ಮಾಡಲಿಕ್ಕೆ ಸಾಧ್ಯ ಇದೆ ಆ ರೀತಿಯಾದ ಸಹಾಯವನ್ನು ಮಾಡಿದ್ರೆ ಬೇಗ ಆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣ ಸಾಧ್ಯವಾಗುತ್ತೆ. ಹೀಗೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಅನೇಕ ತೊಡಕುಗಳು ಪರಿಹಾರ ಆಗುತ್ತೆ, ಆರೋಗ್ಯ ಅಭಿವೃದ್ಧಿ ಆಗುತ್ತೆ. ಯಾಕೆ ಅಂದರೆ ಮನಸ್ಸಿಗೆ ಮುಖ್ಯ ದೇವತೆ ಅದು ರುದ್ರದೇವರು. ನಮ್ಮ ಮನೋನಿಯಾಮಕ ರುದ್ರದೇವರು ಅಂತಲೇ ಅವರು ಪ್ರಸಿದ್ಧರಾಗಿದ್ದಾರೆ. ಮನಸ್ಸಿಗೆ ಆರೋಗ್ಯ ಬರೋದೇ ನಮಗೆ ಆ ಕಾಶಿ ವಿಶ್ವನಾಥನ ಸಂದರ್ಶನದಿಂದ ಹಾಗೂ ಅವನ ಸೇವೆಯಿಂದ. ಅಂದ ಮಾನಸಿಕ ರೋಗಗಳೆಲ್ಲವೂ ಕೂಡ ಪರಿಹಾರ ಆಗೋದು ಕಾಶಿ ಕ್ಷೇತ್ರದಿಂದ. ಅಂದ ಮಾತ್ರದಿಂದಲೇ ನಮ್ಮ ದೈಹಿಕವಾದ ಸಕಲ ಆರೋಗ್ಯಗಳು ಹಾಗೂ ಸಕಲ ವಿಧವಾದ ಸಂಪತ್ತುಗಳು ಇದರಿಂದ ಪ್ರಾಪ್ತವಾಗುತ್ತೆ. ಇಂತಹ ಶ್ರೇಷ್ಠವಾದ ಜೀವನದಲ್ಲಿ ಸಾಧನೆಯೂ ಆಗುತ್ತೆ, ಲೌಕಿಕ ಫಲಗಳೂ ಕೂಡ ಪ್ರಾಪ್ತವಾಗುತ್ತೆ. ಒಳ್ಳೆಯ ಆರಾಧನೆಯ ಶುಭಪರ್ವ ಕಾಲದಲ್ಲಿ ನಾವೆಲ್ಲರೂ ಕೂಡ ಕಾಶಿ ಕ್ಷೇತ್ರದಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣ ವಿಷಯದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೆಗೆದುಕೊಂಡು ಗುರುರಾಯರ ಸೇವೆಯನ್ನು ಮಾಡೋಣ. ಅದಕ್ಕಾಗಿ ನೀವು ನಮ್ಮನ್ನು ವಾಟ್ಸಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.